ನವೆಂಬರ್ ಹದಿನಾರರಂದು davanagere ಪವರ್ ಫಿಲ್ಮ್ ಅಕಾಡೆಮಿಯಲ್ಲಿ ಬೀಳ್ಕೊಡುಗೆ ಎಂಬ ಚಲನಚಿತ್ರಕ್ಕೆ ನೂತನ ಪ್ರತಿಭೆಗಳ ಆಡಿಷನ್ ನಡೆಯಲಿದೆ ಎಂದು ಚಿತ್ರದ ನಿರ್ದೇಶಕ ತೇಜೇಶ್ವರ್ ಬಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, davanagere ವಿದ್ಯಾನಗರದ ಪವರ್ ಫಿಲ್ಮ್ ಅಕಾಡೆಮಿಯಲ್ಲಿ ನವೆಂಬರ್ ಹದಿನಾರರಂದು ಬೀಳ್ಕೊಡುಗೆ ಎಂಬ ಚಿತ್ರಕ್ಕೆ ಕಲಾವಿದರನ್ನು ಆಯ್ಕೆ ಮಾಡಲಾಗುತ್ತಿದೆ. ಚಿತ್ರದ ನಾಯಕ, ನಾಯಕಿ ಸೇರಿದಂತೆ ಪೋಷಕ ಪಾತ್ರಗಳಿಗೆ ನಟನೆ ಬರುವಂತಹ davanagere ಆಸಕ್ತರು ಹಾಗೂ ಚಿತ್ರರಂಗದಲ್ಲಿ ಬೆಳೆಯಬೇಕೆನ್ನುವ ಕಲಾವಿದರನ್ನು ಆಯ್ಕೆ ಮಾಡಲಾಗುವುದು. ವಿಶೇಷವಾಗಿ ಹದಿನೆಂಟರಿಂದ ಅರವತ್ತು ವರ್ಷದೊಳಗಿನ ಪುರುಷರು, ಹದಿನೆಂಟರಿಂದ ಐವತ್ತು ವರ್ಷದೊಳಗಿನ ಮಹಿಳೆಯರು ಹಾಗೂ ಆರರಿಂದ ಹನ್ನೆರಡು ವರ್ಷದೊಳಗಿನ ಮಕ್ಕಳು ಆಡಿಷನ್ ಭಾಗವಹಿಸಬಹುದು. ಈ ಚಿತ್ರದ ಮೂಲಕ ಬಡ ಕಲಾವಿದರು ಹಾಗೂ davanagere ಪ್ರತಿಭೆಗಳನ್ನು ಬೆಳೆಸಬೇಕೆನ್ನುವ ಉದ್ದೇಶ ನಮ್ಮದಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸ್ವರೂಪ್, ಹರೀಶ್, ನಾಗರಾಜ್ ಇದ್ದರು.
ನಾನು davanagere ಡಿಸ್ಟಿಕ್, ಇದೇ ಡಿಸ್ಟಿಕ್ ಅವನು. ಸುಮಾರು ಒಂದು ಆರು ವರ್ಷಗಳ ಕಾಲ ಸಿನಿಮಾದಲ್ಲಿ ಅಸೋಸಿಯೇಟ್ ಆಗಿ, ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ ಸಾಫ್ಟ್ವೇರ್ ಇಂಜಿನಿಯರಾಗಿ ಕೆಲಸ ಮಾಡ್ತಾಯಿದ್ದೆ. ಅದನ್ನೆಲ್ಲ ಸ್ವಲ್ಪ ಬದಿಗೊತ್ತಿ ಸೊ ಓನಾಗಿ ಸಿನಿಮಾ ಮಾಡಬೇಕು ಅಂತ ಬಂದಿದ್ದೀನಿ. ಅದಕ್ಕೆ ಮೇನಾಗಿ davanagere ಸುತ್ತಮುತ್ತ ಇರೋರು Davanagere ಅವಕಾಶ ಕೊಡಬೇಕು. ಈ ಸಿನಿಮಾ ನಡೀತಾ ಇರೋದು ಬಾಡ ಕಂದಗಲ್ ಈ ಸುತ್ತಮುತ್ತ ಭಾಗದಲ್ಲೇ ಸಿನಿಮಾ ನಡೀತೆ. ಕಂಪ್ಲೀಟ್ ಇದು ಫ್ಯೂಚರ್ ಸಿನಿಮಾ, ಥಿಯೇಟ್ರ್ ರಿಲೀಸ್ ಆಗುತ್ತೆ. ಸೊ ಓ ಟಿ ಟಿಗೆ ನಾರ್ಮಲ್ ಆ್ಯಸ್ ಯೂಶುವಲ್ ಎಲ್ಲರೂ ಹೆಂಗೆ ಸಿನಿಮಾ ಮಾಡ್ತಾರೆ ಅದೇ ಥರದಲ್ಲೇ ಸಿನಿಮಾ ಕೂಡ ಇದು. ಹಾಗಾಗಿ ನಾನು ಇದೇ ಡಿಸ್ಟಿಕ್ ಆಗಿರೋದ್ರಿಂದ ಇಲ್ಲಿಯವರಿಗೆ ಅವಕಾಶ ಕೊಡಬೇಕು. ಇಲ್ಲಿಯವ್ರಿಗೆ ಕಂಪ್ಲೀಟ್ ಹೋಲ್ ಆ್ಯಂಡ್ ಸೋಲ್ ಎಲ್ಲರೂ ಕೂಡ ಯಾರನ್ನೂ ಕೂಡ ಫೈನಲೈಸ್ ಮಾಡಿಲ್ಲ. ಇಲ್ಲಿ ಆರ್ಟಿಸ್ಟ್ ತೊಗೊಂಡು ಅವ್ರಿಗೊಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ವರ್ಕ್ಶಾಪ್ ಮಾಡಿಸಿ ಈ ಸಿನಿಮಾದಲ್ಲಿ ಆಯ್ಕೆ ಮಾಡಿಕೊಂಡು ಸಿನಿಮಾ ಮಾಡಬೇಕು ಅಂತ ನಮ್ಮ ಉದ್ದೇಶ ಆಗಿದೆ. ಹಾಗಾಗಿ ಇದಕ್ಕೆ ನಿಮ್ಮ ಸಹಕಾರ, ಸಪೋರ್ಟು ತುಂಬ ಇಂಪಾರ್ಟೆಂಟು. ಮೇನಾಗಿ ಫೋಕಸ್ ಮಾಡ್ತಾ ಇರೋದಂದರೆ davanagere ಡಿಸ್ಟಿಕ್ ಅವ್ರಿಗೆ, davanagere ಡಿಸ್ಟಿಕ್ ಸುತ್ತಮುತ್ತ ಜಿಲ್ಲೆಗಳಿಗೆ ಯಾರಿದ್ದಾರೆ ಎಲ್ರಿಗೂ ಕೂಡ ಅವರು ಆಡಿಷನ್ ಹದಿನಾರನೇ ತಾರೀಕು ಆಡಿಷನ್ ಇದೆ ನಮ್ಮದು ಈ ಸಿನಿಮಾದು. ಇದೇ ನೆಕ್ಸ್ಟ್ ಭಾನುವಾರ ಹದಿನಾರನೇ ತಾರೀಕು ಆಡಿಷನ್ ಇದೆ. ಆ ಆಡಿಷನ್ಗೆ ಎಲ್ಲರೂ ಕೂಡ ಅಟೆಂಡ್ ಆಯ್ತು ಅಂದರೆ ನಾವು ಅವ್ರನ್ನ ಯಾರನ್ನ ಫಿಲ್ಟ್ರ್ ಮಾಡಿಬಿಟ್ಟು ಅಲ್ಲಿ ಒಂದು ಫೈನಲೈಸ್ ಮಾಡಿ ಅವ್ರಿಗೊಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಕ್ಶಾಪ್ ಮಾಡಿಸ್ತೀವಿ. ಆ ವರ್ಕ್ಶಾಪ್ ಮಾಡಿದಾದಮೇಲೆ ಅವ್ರ ಪಕ್ವತೆ ಆದಮೇಲೆ ಅವ್ರನ್ನ ಆನ್ ಫ್ಲೋರ್ ಸೆಟ್ಟಿಗೆ ತೊಗೊಂಡು ಹೋಗ್ತಾ ಇದೀವಿ. ಆ್ಯಕ್ಚುಲಿ ಬೀಳ್ಕೊಡುಗೆ ಇದೊಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಒಂದು rural story back backdrop sir. Sir Brahmaputra ಅಂತ ಒಂದು ಮಾಡಿದೆ, ಫೋರ್ ವಾಲ್ಸ್ ಅಂತ ಒಂದು ಸಿನಿಮಾ ಮಾಡಿದೆ, ದೇವರಾಟ ಬಲ್ಲವರಾರು, ಆಮೇಲೆ ಕಿರುಚಿತ್ರ ಮಾಡಿದೆ, ಆಮೇಲೆ ಸಾಂಗ್ಸ್ ಮಾಡಿದ್ದೀನಿ, ಆಲ್ಬಮ್ ಸಾಂಗ್ಸು. ನಿರ್ಮಾಪಕರು ನನ್ನ ಸ್ನೇಹಿತರೆ ಸರ್, ಮೂರು ಜನ ಇದ್ದೀವಿ. I am also part of producer. Skill set ಇರ್ಬೇಕು ಸರ್, ಅಂದರೆ ಅಟ್ಲೀಸ್ಟ್ ಅವ್ರದ್ದು ಏನಾದರೂ ಒಂದು ಪ್ರಿವಿಯಸ್ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ಆ ಪ್ಯಾಷನೇಟ್ ಇರಬೇಕು, ಆಸಕ್ತಿ ಇರಬೇಕು. ಅಲ್ಲಿ ನಮಗೆ ಲೊಕೇಶನ್ ಆಪ್ಟ್ ಆಯ್ತು ಸರ್ ನಮ್ಮ ಒಂದು ಸ್ಟೋರಿಗೆ. ಆ ಒಂದು ಆ ಊರು, ಅಲ್ಲಿನ ಮನೆ, ಅಲ್ಲಿನ ಜಾಗ, ತೋಟ, Kandagal sir, Kandagal complete ninety percent ಎಲ್ಲ ಕಂದಗಲ್, ಕಂದಗಲ್ ಸುತ್ತಮುತ್ತನೇ ಸರ್. ಆ ತೋಟ, ಆ ಊರು, ಸ್ವಲ್ಪ ಏನಂತ ಹೇಳಿದ್ರೆ ಈ ಮನೆ ಮುಂದೆ ಕಟ್ಟೆ ಬರ್ತಾವಲ್ಲ, ಹಳೆ ಹೆಂಚಿನ ಮನೆಗಳ ಥರ ಒಂದಿಷ್ಟು ಮನೆಗಳು. ಆಲ್ಮೋಸ್ಟ್ ಅಲ್ಲಿ ನಮ್ದು ಏನಂದರೆ ಲಿಮಿಟೆಡ್ ಲೊಕೇಶನ್ಸ್ ಆಗಿರೋದ್ರಿಂದ ನಮಗೆ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಬೇಕಿತ್ತು, ಆಪ್ಟ್ ಆಗೋಂಥ ಪ್ಲೇಸು. ಹಾಗಾಗಿ ಆ ಭಾಗ ಚೂಸ್ ಮಾಡ್ಕೊಂಡ್ವಿ ಸರ್ ಆ್ಯಕ್ಚುಲಿ.